ನಿರ್ದೇಶಕ guruprasad ಆತ್ಮಹತ್ಯೆಗೆ ಶರಣಾದ್ರು. ಅವರ ಕೊನೆಯ ಚಿತ್ರ ಎದ್ದೇಳು ಮಂಜುನಾಥ ಪಾರ್ಟ್ 2 ಈ ಚಿತ್ರಕ್ಕೆ guruprasad ಅವರ ಪತ್ನಿಯಿಂದಲೇ ಇದೀಗ ತಡೆ ಬೀಳ್ತಾ ಇದೆ. ಕೋರ್ಟ್ ಮೊರೆ ಹೋಗಿದ್ದಾರೆ guruprasad ಅವರ ಪತ್ನಿ. ಆ ಮೂಲಕ guruprasad ಅವರ ಕೊನೆಯ ಚಿತ್ರಕ್ಕೆ ಅವರ ಪತ್ನಿಯಿಂದಲೇ ಸಂಕಷ್ಟ. ಎದ್ದೇಳು ಮಂಜುನಾಥ 2 ಚಿತ್ರಕ್ಕೆ ಎರಡನೇ ಪತ್ನಿಯಿಂದ ಇದೀಗ ಸಂಕಷ್ಟ ಎದುರಾಗ್ತಾ ಇದೆ. sumitra ಜೊತೆ ಗುರು ಮಾತನಾಡಿರುವ ಆಡಿಯೋ ಒಂದು ವೈರಲ್ ಆಗ್ತಾ ಇದೆ. ಸಿನಿಮಾ ರಿಲೀಸ್ ಮಾಡದಂತೆ ಕೋರ್ಟ್ ಮೆಟ್ಟಿಲೇರಿದ್ದಾರೆ ಪತ್ನಿ. ಎದ್ದೇಳು ಮಂಜುನಾಥ ಸಿನಿಮಾಗೆ ಕೋರ್ಟ್ ತಡೆಯಾಜ್ಞೆ ನೀಡಿದೆ. guruprasad ಪತ್ನಿ sumitra ನಡೆಗೆ ನಿರ್ಮಾಪಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಹಲೋ,
ಹಾ ಹೇಳಿ.
ಫೋನ್ ಮಾಡಿದೆ ರೀ ನಾನು ನಿಮಗೆ ಬೆಳಗ್ಗೆಯಿಂದನೂ.
ಓಕೆ, ಅದಕ್ಕೇನ್ ಮಾಡ್ಲಿ?
ಅದು ಮಗಳು ಏನು ಮಾಡಲಿ ಅಂದರೆ ಮಗಳು ಮಾತಾಡಿಸಿ ಅಂತ ತಾನೇ ನಾನು ಹೇಳ್ದೆ. ನಾನು ದುಡ್ಡು ಕೇಳಕ್ಕೆ ಫೋನ್ ಮಾಡಿದ್ನ, ಏನು ಮಾಡಕ್ಕೆ ಫೋನ್ ಮಾಡಿದೆ?
ಓಕೆ, ಈಗ ಹೇಳ್ತೀನಿ.
ಏನು ಟಾರ್ಚರ್ ಕೊಡ್ತೀವಿ ನಿಮಗೆ?
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ನನಗಿರೋ ಒತ್ತಡ ನಿಮಗೆ ಕಲ್ಪನೆ ಇಲ್ಲ ಅಂತ ನಾನು ಅವತ್ತೇ ಹೇಳಿದ್ದೀನಿ. ಈಗ ಕೇಳಿಸ್ಕೊಡಿ. ಪಾಯಿಂಟ್ ನಂಬರ್ 1, ಜೊತೆ ಇರೋದು ಅಂತಾಗಿ ನಾನು ಕೆ ಎಲ್ಲಿದ್ದೆ, ಜೊತೆಲೇ ಇದ್ರಿ ಆಯ್ತಾ? ಆಮೇಲೆ ಮನೆ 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 ಅಂತ ಆಯ್ತು, ಮನೆಗೂ ಬಂದಾಯ್ತು. ಅವನ್ ಸತ್ತ ಅನ್ಬಿಟ್ಟು ಹೊರಟ್ರಿ. ನೀವು ಡಿಸ್ಟೆನ್ಸ್ ನೀವೆಲ್ಲ ಮಾತಾಡ್ತೀನಿ, ಕೂಲಿ ತರ ಅಲ್ವೇ ಅಲ್ವಾ? ಸೊ ಒಂದ್ ನಂಗೆ ಗೊತ್ತಿತ್ತು, ಇಷ್ಟರಲ್ಲೇ ಮಗಳಿಗೆ ಹುಷಾರಿಲ್ಲ ಅನ್ನೋದು ಒಂದು ಇಶ್ಯೂ ಮಾಡಿ ಬಂದೇ ಬರ್ತಾರೆ ಇವ್ರು ಬೇಕು ಅಂತ ಕ್ರಿಯೇಟ್ ಮಾಡಿ. ನೀವು ತುಂಬಾ ಕಿಲಾಡಿ ಅನ್ಕೊಂಡಿದ್ದೀರಿ ನೋಡಿ, ನೀವು ನೋಡಿ ದರ್ಶನ್ದು ಎಪಿಸೋಡ್ಸು ಅದು ಇದು ಎಲ್ಲ ನೋಡಿ, ಆ ತರ ಇರ್ಬೇಕಿತ್ತು. ನಾನು ಹಂಗಿಲ್ವೇ, ನನ್ನ ದುಡ್ಡಿಲ್ಲ, ದುಡ್ಡಿದ್ರು ನಾನು ಹಂಗೆಲ್ಲ ಮಾಡಲ್ಲ. ನಾನು ಸರಿಯಾಗಿ ಯೋಚನೆ ಮಾಡ್ತೀನಿ, ಸರಿಯಾಗಿ ಹೇಳ್ತೀನಿ, ತಾಳ್ಮೆ ಬೇಕಿಂತ ಟೈಮಲ್ಲಿ ಅಂತ. ನೀವು ಫೋನ್ ಮಾಡಿದ್ ನನಗೆ ಗೊತ್ತಿಲ್ಲ, ಗೊತ್ತಾಗೋದು ಏನೇನಿದೆ ಅಂತ ಎಲ್ಲ ರೆಕಾರ್ಡ್ ಆಗ್ತಿದೆ, ಇಟ್ಕೊಳ್ಳಿ, ಇವೆಲ್ಲ ಇಟ್ಕೊಳ್ಳಿ. ನೀವು ಇದುವರೆಗೂ ಮಾಡಿರೋದು ನನಗೆ ಎಷ್ಟು ಲಾಸ್ ಅಂತ ನಿಮ್ ಕಲ್ಪನೆಯೂ ಇಲ್ಲ ಆಯ್ತಾ? ಒಂದು ಅಡುಗೆ ಮಾಡ್ಕೊಡೋದು ಇದು. ನಾನು ಬಹಳಷ್ಟು ಜನಕ್ಕೆ ಮೆಸೇಜ್ ಮಾಡ್ಬೇಕು, ಬಹಳಷ್ಟು ಜನಕ್ಕೆ ಜೊತೆ ನನ್ನ ಮೊಬೈಲ್ ಎಲ್ಲ ಇಟ್ಕೊಂಡಿದ್ರಿ, ಎಲ್ಲ ನಂಬರ್ಗಳು ಇನ್ನೊಂದು ಮತ್ತೊಂದು ಎಲ್ಲವೂ ಗೊತ್ತು ನಿಮಗೆ. ನಾನು ಏನು ದರಿದ್ರಕ್ಕೆ ಹೋಗ್ತಾನೆ ಇಲ್ಲ, ಅದು ಗೊತ್ತು. ಆದ್ರೂ ನಾನು ಕಂಟ್ರೋಲ್ ತಗೋಬೇಕು, ನಾನು ಕಂಟ್ರೋಲ್ ತಗೊಳಕ್ ಆಗಲ್ಲ. ಇದ್ರೆ ನಾನು ಸಾಯೋದ್ರೊಳಗೆ ಒಂದಷ್ಟು ಮಾಡಿ ಕೊಟ್ಬಿಟ್ಟು ಸತ್ರ ಸಾಕಾಗಿದೆ ನಂಗೆ, ಅದೊಂದೇ ಟಾರ್ಗೆಟ್.
ನಿರ್ದೇಶಕ ದಿವಂಗತ guruprasad ಅವರ ಕೊನೆಯ ಸಿನಿಮಾ ಮಂಜುನಾಥ 2 ನಾಳೆ ರಿಲೀಸ್ ಆಗಬೇಕಿತ್ತು. ಆದ್ರೆ ಅವರ ಎರಡನೇ ಪತ್ನಿಯಾದಂತಹ sumitra ಅವರು ಅದಕ್ಕೆ ಕೋರ್ಟ್ ಇಂದ ಸ್ಟೇ ತಂದಿದ್ದಾರೆ, ತಡೆಯನ್ನ ಕೋರ್ಬಿಟ್ಟು. ಸೊ ಯಾಕೆ ತಂದಿದ್ದಾರೆ ಈ ಬಗ್ಗೆ ನಿರ್ಮಾಪಕರಾದಂತಹ ರಮೇಶ್ ಮೈಸೂರ್ ಅವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಏನಾಯ್ತು, ಯಾಕೆ ಈ ರೀತಿ ಆಗ್ತಾ ಇದೆ? ಒಂದು ಗೌರವ ಸಮರ್ಪಣೆಯನ್ನ ಸಲ್ಲಿಸಬೇಕಾಗಿತ್ತು ಈ ಮೂವಿ ಮುಖಾಂತರ, ಅವರ ಕೊನೆ ಆಸೆ ಕೂಡ ಆಗಿತ್ತು. ಏನಾಯ್ತು ಅಂತ ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ನನ್ನ ಜೊತೆಗಿದ್ದಾರೆ producer ರಮೇಶ್ ಮೈಸೂರ್ ಅವರು. ಸರ್, ಏನಕ್ಕಾಗಿ ಸ್ಟೇ ತಂದಿದ್ದಾರೆ? ಫಸ್ಟ್ ಆಫ್ ಆಲ್ ಅವರು ಸಪೋರ್ಟ್ ಮಾಡ್ಬೇಕಿತ್ತು ಸಿನಿಮಾಗೆ ಅಂತ ನಮಗನ್ಸತ್ತೆ. ಸೊ ಯಾಕೆ, ಏನಾಯ್ತು?
ಅಂದ್ರೆ ಅವ್ರ ಗಂಡನ ಮೇಲೆ ಅವ್ರಿಗೆ ನಂಬಿಕೆ ಇಲ್ಲ ಅಂತ ಅನ್ನಂಗಾಯ್ತು. ಯಾಕಂದ್ರೆ ಲಾಭ ಬರಲ್ಲ ಅಂತ ಮೊದಲೇ ಡಿಸೈಡ್ ಮಾಡ್ಕೊಂಡಿದಾರ ಏನೋ ಗೊತ್ತಿಲ್ಲ. ನೆನ್ನೆ ಸ್ಟೇ ಬಂದಾಗ ನನ್ನ wife ಅಂದ್ಲು, ರೀ ಸಿನಿಮಾ ರಿಲೀಸೇ ಮಾಡೋದು ಬೇಡ, ಅದರಿಂದ ನೀವು ಏನು ಬಂದ್ರು ಅಷ್ಟೇ ಬರ್ದೇ ಇದ್ರು ಅಷ್ಟೇ, ನೀವೇನು ಕಳ್ಕೊಳ್ಳೋದೇನಿಲ್ಲ ಅಂದ್ರು. ನಾನು ಒಬ್ಬನೇ ಏನಾದ್ರು ದುಡ್ಡು ಹಾಕಿದ್ರೆ ಖಂಡಿತವಾಗ್ಲೂ ಸ್ಟಾಪ್ ಮಾಡ್ಬಿಡ್ತಾ ಇದೆ. ಪಾಪ ಬೇರೆಯವರು ದುಡ್ಡು ಹಾಕಿರೋದ್ರಿಂದ ಅವ್ರ ಶ್ರಮಕ್ಕೆ ಅವ್ರ ದುಡ್ಡಿಗೆ ಬೆಲೆ ಕೊಡಬೇಕು ಅಂದ್ಬಿಟ್ಟು ನಾನು ಬಂದು ಪುನಃ ಕೋರ್ಟಲ್ಲಿ ಬಂದು ನಿಂತ್ಕೊಂಡಿದ್ದೆ. ಇಲ್ಲಾಂದ್ರೆ ಸಿನಿಮಾನೇ ರಿಲೀಸ್ ಮಾಡಲ್ಲ ಅಂದ್ಬಿಟ್ಟು ಸ್ಟಾಪೇ ಮಾಡ್ಬಿಡ್ತಾ ಇದ್ದೆ. ಆಮೇಲೆ ದುಡ್ಡು ಬರಲ್ಲ ದುಡ್ಡು ಬರಲ್ಲ ಅನ್ನೋದೇ ಮೈಂಡಲ್ಲಿ ಕೂತಿತ್ತೆ ಏನೋ ಅನ್ಸುತ್ತೆ. ನಾವು ಮಾತಿಗೆ ತಪ್ಪೋದು ಇಲ್ಲ, ಆ ಥರ ಕ್ಯಾರೆಕ್ಟ್ರು ಅಲ್ಲ ನಮ್ಮದು. ಈಗಲೂ ಅಷ್ಟೇ, ಅವ್ರು ಏನೇ ಮಾಡಿದ್ರು ಲಾಭ ಬಂದರೆ ಅಟ್ ಪ್ರೆಸೆಂಟ್ ಈಗಲೂ ಕೊಟ್ಟೇ ಕೊಡ್ತೀವಿ, ಲಾಭ ಬರಲಿಲ್ಲ ಅಂದರೆ ಕೊಡಲ್ಲ ಅಂತಾನೆ ಹೇಳಿದ್ ನಾವು ಅವ್ರಿಗೆ. ಯಾಕಂದ್ರೆ ಈಗ ನಾನು ದುಡ್ಡು ಖರ್ಚು ಮಾಡಿದೀನಿ, ಫಸ್ಟ್ ಆ ದುಡ್ಡು ಬರ್ಬೇಕಲ್ವ ಮೇಡಮ್.
ಕೋ producer ಮಾತನಾಡಿಸ್ತಾ ಹೋಗ್ತೀನಿ. ಕೋ producer ಕೂಡ ನನ್ನ ಜೊತೆಗಿದ್ದಾರೆ, ರವಿ ದೀಕ್ಷಿತ್ ಅವರು, ಅವ್ರನ್ನೂ ಕೂಡ ಮಾತನಾಡಿಸ್ತಾ ಹೋಗ್ತೀನಿ. ರವಿ ಸರ್, ಈಗ ರಮೇಶ್ ಅವ್ರು ಹೇಳ್ತಾ ಇದ್ರು ಬೇಸರ ಇದೆ, ಸಪೋರ್ಟ್ ಮಾಡ್ಬೇಕಿತ್ತು ಅವರ ಧರ್ಮ. ಓಕೆ ಓಕೆ ರಮೇಶ್
ನಿರ್ದೇಶಕ guruprasad ಆತ್ಮಹತ್ಯೆಗೆ ಶರಣಾದ್ರು. ಅವರ ಕೊನೆಯ ಚಿತ್ರ ಎದ್ದೇಳು ಮಂಜುನಾಥ ಪಾರ್ಟ್ 2 ಈ ಚಿತ್ರಕ್ಕೆ guruprasad ಅವರ ಪತ್ನಿಯಿಂದಲೇ ಇದೀಗ ತಡೆ ಬೀಳ್ತಾ ಇದೆ. ಕೋರ್ಟ್ ಮೊರೆ ಹೋಗಿದ್ದಾರೆ guruprasad ಅವರ ಪತ್ನಿ. ಆ ಮೂಲಕ guruprasad ಅವರ ಕೊನೆಯ ಚಿತ್ರಕ್ಕೆ ಅವರ ಪತ್ನಿಯಿಂದಲೇ ಸಂಕಷ್ಟ. ಎದ್ದೇಳು ಮಂಜುನಾಥ 2 ಚಿತ್ರಕ್ಕೆ ಎರಡನೇ ಪತ್ನಿಯಿಂದ ಇದೀಗ ಸಂಕಷ್ಟ ಎದುರಾಗ್ತಾ ಇದೆ. sumitra ಜೊತೆ ಗುರು ಮಾತನಾಡಿರುವ ಆಡಿಯೋ ಒಂದು ವೈರಲ್ ಆಗ್ತಾ ಇದೆ. ಸಿನಿಮಾ ರಿಲೀಸ್ ಮಾಡದಂತೆ ಕೋರ್ಟ್ ಮೆಟ್ಟಿಲೇರಿದ್ದಾರೆ ಪತ್ನಿ. ಎದ್ದೇಳು ಮಂಜುನಾಥ ಸಿನಿಮಾಗೆ ಕೋರ್ಟ್ ತಡೆಯಾಜ್ಞೆ ನೀಡಿದೆ. guruprasad ಪತ್ನಿ sumitra ನಡೆಗೆ ನಿರ್ಮಾಪಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಹಲೋ,
ಹಾ ಹೇಳಿ.
ಫೋನ್ ಮಾಡಿದೆ ರೀ ನಾನು ನಿಮ್ಗೆ ಬೆಳಗ್ಗೆಯಿಂದನು.
ಓಕೆ, ಅದಕ್ಕೇನ್ ಮಾಡ್ಲಿ?
ಅದು ಮಗಳು ಏನ್ ಮಾಡ್ಲಿ ಅಂದ್ರೆ ಮಗಳು ಮಾತಾಡ್ಸಿ ಅಂತ ತಾನೇ ನಾನು ಹೇಳ್ದೆ. ನಾನು ದುಡ್ಡು ಕೇಳಕ್ ಫೋನ್ ಮಾಡಿದ್ನ, ಏನ್ ಮಾಡಕ್ ಫೋನ್ ಮಾಡಿದೆ?
ಓಕೆ, ಈಗ ಹೇಳ್ತೀನಿ.
ಏನ್ ಟಾರ್ಚರ್ ಕೊಡ್ತಿದೆ ನಿಮ್ಗೆ?
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ನನಗಿರೋ ಒತ್ತಡ ನಿಮ್ಗೆ ಕಲ್ಪನೆ ಇಲ್ಲ ಅಂತ ನಾನು ಅವತ್ತೇ ಹೇಳಿದ್ದೀನಿ. ಈಗ ಕೇಳಿಸ್ಕೊಡಿ. ಪಾಯಿಂಟ್ ನಂಬರ್ 1, ಜೊತೆ ಇರುವಂತಾಗಿ ನಾನು ಕೆ ಎಲ್ಲಿದ್ದೆ, ಜೊತೆಲೇ ಇದ್ರಿ ಆಯ್ತಾ? ಆಮೇಲೆ ಮನೆ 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 ಅಂತ ಆಯ್ತು, ಮನೆಗೂ ಬಂದಾಯ್ತು. ಅವನ್ ಸತ್ತ ಅನ್ಬಿಟ್ಟು ಹೊರಟ್ರಿ ನೀವು. ಡಿಸ್ಟೆನ್ಸ್ ನೀವೆಲ್ಲ ಮಾತಾಡ್ತೀನಿ, ಕೂಲಿ ತರ ಅಲ್ವೇ ಅಲ್ವಾ? ಸೊ ಒಂದ್ ನಂಗೆ ಗೊತ್ತಿತ್ತು ಇಷ್ಟರಲ್ಲೇ ಮಗಳಿಗೆ ಹುಷಾರಿಲ್ಲ ಅನ್ನೋದು ಒಂದು ಇಶ್ಯೂ ಮಾಡಿ ಬಂದೇ ಬರ್ತಾರೆ ಇವ್ರು ಬೇಕು ಅಂತ ಕ್ರಿಯೇಟ್ ಮಾಡಿ. ನೀವು ತುಂಬಾ ಕಿಲಾಡಿ ಅನ್ಕೊಂಡಿದ್ದೀರಿ ನೋಡಿ, ನೀವು ನೋಡಿ ದರ್ಶನ್ದು ಎಪಿಸೋಡ್ಸು ಅದು ಇದು ಎಲ್ಲ ನೋಡಿ, ಆ ತರ ಇರ್ಬೇಕಿತ್ತು. ನಾನು ಹಂಗಿಲ್ವೇ, ನಾನು ದುಡ್ಡಿಲ್ಲ, ದುಡ್ಡಿದ್ರು ನಾನು ಹಂಗೆಲ್ಲ ಮಾಡಲ್ಲ. ನಾನು ಸರಿಯಾಗಿ ಯೋಚನೆ ಮಾಡ್ತೀನಿ, ಸರಿಯಾಗಿ ಹೇಳ್ತೀನಿ, ತಾಳ್ಮೆ ಬೇಕಿಂತ ಟೈಮಲ್ಲಿ ಅಂತ. ನಿಮ್ಗೆ ಫೋನ್ ಮಾಡಿದ್ ನನಗೆ ಗೊತ್ತಿಲ್ಲ ಒತ್ತಡಗಳು ಏನೇನಿದೆ ಅಂತ ಎಲ್ಲ ರೆಕಾರ್ಡ್ ಆಗ್ತಿದೆ, ಇಟ್ಕೊಳ್ಳಿ, ಇವೆಲ್ಲ ಇಟ್ಕೊಳ್ಳಿ. ನೀವು ಇದುವರೆಗೂ ಮಾಡಿರೋದು ನನಗೆ ಎಷ್ಟು ಲಾಸ್ ಅಂತ ನಿಮ್ ಕಲ್ಪನೆಯೂ ಇಲ್ಲ.
ಆಯ್ತಾ? ಒಂದು ಅಡುಗೆ ಮಾಡ್ಕೊಡೋದು ಇದು. ನಾನು ಬಹಳಷ್ಟು ಜನಕ್ಕೆ ಮೆಸೇಜ್ ಮಾಡ್ಬೇಕು, ಬಹಳಷ್ಟು ಜನಕ್ಕೆ ಜೊತೆ ನನ್ನ ಮೊಬೈಲ್ ಎಲ್ಲ ಇಟ್ಕೊಂಡಿದ್ರಿ, ಎಲ್ಲ ನಂಬರ್ಗಳು ಇನ್ನೊಂದು ಮತ್ತೊಂದು ಎಲ್ಲವೂ ಗೊತ್ತು ನಿಮಗೆ. ನಾನು ಏನು ದರಿದ್ರಕ್ಕೆ ಹೋಗ್ತಾನೆ ಇಲ್ಲ, ಅದು ಗೊತ್ತು. ಆದ್ರೂ ನಾನು ಕಂಟ್ರೋಲ್ ತಗೋಬೇಕು, ನಾನು ಕಂಟ್ರೋಲ್ ತಗೊಳಕ್ ಆಗಲ್ಲ. ಇದ್ರೆ ನಾನು ಸಾಯೋದ್ರೊಳಗೆ ಒಂದಷ್ಟು ಮಾಡಿ ಕೊಟ್ಬಿಟ್ಟು ಸತ್ರ ಸಾಕಾಗಿದೆ ನಂಗೆ, ಅದೊಂದೇ ಟಾರ್ಗೆಟ್.
ನಿರ್ದೇಶಕ ದಿವಂಗತ guruprasad ಅವರ ಕೊನೆಯ ಸಿನಿಮಾ ಮಂಜುನಾಥ 2 ನಾಳೆ ರಿಲೀಸ್ ಆಗ್ಬೇಕಿತ್ತು. ಆದ್ರೆ ಅವರ ಎರಡನೇ ಪತ್ನಿಯಾದಂತಹ sumitra ಅವರು ಅದಕ್ಕೆ ಕೋರ್ಟ್ ಇಂದ ಸ್ಟೇ ತಂದಿದ್ದಾರೆ, ತಡೆಯನ್ನ ಕೋರ್ಬಿಟ್ಟು. ಸೊ ಯಾಕೆ ತಂದಿದ್ದಾರೆ ಈ ಬಗ್ಗೆ ನಿರ್ಮಾಪಕರಾದಂತಹ ರಮೇಶ್ ಮೈಸೂರ್ ಅವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಏನಾಯ್ತು, ಯಾಕೆ ಈ ರೀತಿ ಆಗ್ತಾ ಇದೆ? ಒಂದು ಗೌರವ ಸಮರ್ಪಣೆಯನ್ನ ಸಲ್ಲಿಸಬೇಕಾಗಿತ್ತು ಈ ಮೂವಿ ಮುಖಾಂತರ, ಅವರ ಕೊನೆ ಆಸೆ ಕೂಡ ಆಗಿತ್ತು. ಏನಾಯ್ತು ಅಂತ ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ನನ್ನ ಜೊತೆಗಿದ್ದಾರೆ producer ರಮೇಶ್ ಮೈಸೂರ್ ಅವರು. ಸರ್, ಏನಕ್ಕಾಗಿ ಸ್ಟೇ ತಂದಿದ್ದಾರೆ? ಫಸ್ಟ್ ಆಫ್ ಆಲ್ ಅವರು ಸಪೋರ್ಟ್ ಮಾಡ್ಬೇಕಿತ್ತು ಸಿನಿಮಾಗೆ ಅಂತ ನಮಗನ್ಸತ್ತೆ. ಸೊ ಯಾಕೆ, ಏನಾಯ್ತು?
ಅಂದ್ರೆ ಅವ್ರ ಗಂಡನ ಮೇಲೆ ಅವ್ರಿಗೆ ನಂಬಿಕೆ ಇಲ್ಲ ಅಂತ ಅನ್ನಂಗಾಯ್ತು. ಯಾಕಂದ್ರೆ ಲಾಭ ಬರಲ್ಲ ಅಂತ ಮೊದಲೇ ಡಿಸೈಡ್ ಮಾಡ್ಕೊಂಡಿದಾರ ಏನೋ ಗೊತ್ತಿಲ್ಲ. ನೆನ್ನೆ ಸ್ಟೇ ಬಂದಾಗ ನನ್ನ wife ಅಂದ್ಲು, ರೀ ಸಿನಿಮಾ ರಿಲೀಸೇ ಮಾಡೋದು ಬೇಡ, ಅದರಿಂದ ನೀವು ಏನು ಬಂದ್ರು ಅಷ್ಟೇ ಬರ್ದೇ ಇದ್ರು ಅಷ್ಟೇ, ನೀವು ಏನು ಕಳ್ಕೊಳ್ಳೋದೇನಿಲ್ಲ ಅಂದ್ರು. ನಾನು ಒಬ್ಬನೇ ಏನಾದ್ರು ದುಡ್ಡು ಹಾಕಿದ್ರೆ ಖಂಡಿತವಾಗ್ಲೂ ಸ್ಟಾಪ್ ಮಾಡ್ಬಿಡ್ತಾ ಇದೆ. ಪಾಪ ಬೇರೆಯವರು ದುಡ್ಡು ಹಾಕಿರೋದ್ರಿಂದ ಅವ್ರ ಶ್ರಮಕ್ಕೆ ಅವ್ರ ದುಡ್ಡಿಗೆ ಬೆಲೆ ಕೊಡಬೇಕು ಅಂದ್ಬಿಟ್ಟು ನಾನು ಬಂದು ಪುನಃ ಕೋರ್ಟಲ್ಲಿ ಬಂದು ನಿಂತ್ಕೊಂಡಿದ್ದೆ. ಇಲ್ಲ ಅಂದ್ರೆ ಸಿನಿಮಾನೇ ರಿಲೀಸ್ ಮಾಡಲ್ಲ ಅಂದ್ಬಿಟ್ಟು ಸ್ಟಾಪೇ ಮಾಡ್ಬಿಡ್ತಾ ಇದ್ದೆ. ಆಮೇಲೆ ದುಡ್ಡು ಬರಲ್ಲ ದುಡ್ಡು ಬರಲ್ಲ ಅನ್ನೋದೇ ಮೈಂಡಲ್ಲಿ ಕೂತಿತ್ತೆ ಏನೋ ಅನ್ಸುತ್ತೆ. ನಾವು ಮಾತಕ್ಕೆ ತಪ್ಪೋದು ಇಲ್ಲ, ಆ ಥರ ಕ್ಯಾರೆಕ್ಟ್ರು ಅಲ್ಲ ನಮ್ಮದು. ಈಗಲೂ ಅಷ್ಟೇ, ಅವ್ರು ಏನೇ ಮಾಡಿದ್ರು ಲಾಭ ಬಂದರೆ ಅಟ್ ಪ್ರೆಸೆಂಟ್ ಈಗಲೂ ಕೊಟ್ಟೇ ಕೊಡ್ತೀವಿ, ಲಾಭ ಬರಲಿಲ್ಲ ಅಂದರೆ ಕೊಡಲ್ಲ ಅಂತಾನೆ ಹೇಳಿದ್ ನಾವು ಅವ್ರಿಗೆ. ಯಾಕೆಂದ್ರೆ ಈಗ ನಾನು ದುಡ್ಡು ಖರ್ಚು ಮಾಡಿದೀನಿ, ಫಸ್ಟ್ ಆ ದುಡ್ಡು ಬರ್ಬೇಕಲ್ವ ಮೇಡಮ್.
ಕೋ producer ನ ಮಾತನಾಡಿಸ್ತಾ ಹೋಗ್ತೀನಿ. ಕೋ producer ಕೂಡ ನನ್ನ ಜೊತೆಗಿದ್ದಾರೆ, ರವಿ ದೀಕ್ಷಿತ್ ಅವರು, ಅವ್ರನ್ನು ಕೂಡ ಮಾತನಾಡಿಸ್ತಾ ಹೋಗ್ತೀನಿ. ರವಿ ಸರ್, ಈಗ ರಮೇಶ್ ಅವ್ರು ಹೇಳ್ತಾ ಇದ್ರು ಬೇಸರ ಇದೆ, ಸಪೋರ್ಟ್ ಮಾಡ್ಬೇಕಿತ್ತು ಅವರ ಧರ್ಮ. ಓಕೆ ಓಕೆ ರಮೇಶ್.